ಸರ್ವೋದಯ ಅಂತಂದರೆ ಎಲ್ಲರ ಏಳಿಗೆ, ಎಲ್ಲರ ಪ್ರಗತಿ. ಬಸವಣ್ಣವರು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥದ್ದು ಅಂತ ಹೇಳ್ತಾರೆ. ಆ ನೆಲೆಯಲ್ಲಿ ಗಾಂಧೀಜಿಯವರ ಸರ್ವೋದಯವನ್ನು ಪ್ರಮುಖವಾಗಿಟ್ಟುಕೊಂಡು 5 ಕ್ಷೇತ್ರಗಳಲ್ಲಿ ಸುಧಾರಣೆ ತರಬೇಕು ಅನ್ನುವಂಥದ್ದು ಈ ಪಾದಯಾತ್ರೆಯ ಮೂಲ ಆಶಯ. ಆ 5 ಕ್ಷೇತ್ರಗಳು ಅಂತಂದರೆ ಮೊದಲನೇದು ಪರಿಸರ, ಎರಡನೇದು ಕೃಷಿ, ಮೂರನೇದು ಆರೋಗ್ಯ, ನಾಲ್ಕನೇದು ಶಿಕ್ಷಣ, ಐದನೇದು ಆಡಳಿತ. ಬಹುಶಃ ಈ 5 ಕ್ಷೇತ್ರಗಳು ಸುಧಾರಣೆ ಆದರೆ ಸಮಾಜದಲ್ಲಿ ಏನೆಲ್ಲ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ದಿನಮಾನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲ ಕಡೆ ಒಂದು ರೀತಿಯ ಅತಂತ್ರ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಎಲ್ಲ ಅತಂತ್ರ ಸ್ಥಿತಿಗೆ ಕಾರಣ ಬಹಳ ಪ್ರಮುಖವಾದದ್ದು ಅಂತಂದರೆ ಆಡಳಿತ. ಆಡಳಿತದ ಸುಧಾರಣೆ ಆಯಿತು ಅಂತಂದರೆ ಉಳಿದ 4 ಕ್ಷೇತ್ರಗಳನ್ನು ಸುಧಾರಣೆ ಮಾಡೋದು ಕಷ್ಟ ಏನಲ್ಲ. ಆ ನೆಲೆಯಲ್ಲಿ ಸರ್ವೋದಯ ಸಂಘಟನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಗಾಂಧೀಜಿಯವರ ಮೊದಲ ಒಂದು ಆಲೋಚನೆ ಇದ್ದದ್ದು ಪಾದಯಾತ್ರೆ. ಪಾದಯಾತ್ರೆಯ ಮೂಲಕ ಜನರಲ್ಲಿ ಅರಿವನ್ನು ಮೂಡಿಸುವಂಥದ್ದು. ಆ ಅರಿವನ್ನು ಮೂಡಿಸಿ ನಂತರ ರಾಜಕೀಯ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತರುವಂಥದ್ದು. ಈ ನೆಲೆಯಲ್ಲಿ ಈಗಾಗಲೇ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರವರೆಗೂ ಅಂತ ಹೇಳಿ ಕಳೆದ ತಿಂಗಳು 27ರಿಂದ 30ರವರೆಗೂ 4 ದಿನಗಳ ಕಾಲ ಈ ಪಾದಯಾತ್ರೆಯನ್ನು ಅನೇಕ ಸ್ವಾಮೀಜಿಯವರು, ರಾಜಕಾರಣಿಗಳು, ಸಾಹಿತಿಗಳು, ಸಂಘಟಕರು, ಹೀಗೆ ವಿವಿಧ ವರ್ಗದ ಜನ ಸೇರಿಕೊಂಡು ಭಾಳ ಪರಿಣಾಮಕಾರಿಯಾಗಿ ಆ ಪಾದಯಾತ್ರೆ ನಡೀತು. ಜನರಲ್ಲಿ ಅರಿವು ಸ್ವಲ್ಪ ಮಟ್ಟಿಗಾದರೂ ಮೂಡಿದೆ. ಇದು ಕೇವಲ ಅಲ್ಲಿ ಮಾತ್ರ ನಡೆದರೆ ಸಾಲದು, ಕರ್ನಾಟಕದ ಉದ್ದಕ್ಕೂ ಇದು ನಡಿಬೇಕು. ಆಗಾಗ ಆಗಾಗ ಇಂಥ ಪಾದಯಾತ್ರೆಯ ಮೂಲಕ ಮುಂದಿನ ಚುನಾವಣಾ ಸಂದರ್ಭದಲ್ಲಾದರೂ ಜನರು, ಅದರಲ್ಲೂ ಮತದಾರರು ಜಾಗೃತರಾದರೆ ರಾಜಕಾರಣದಲ್ಲಿ ಸುಧಾರಣೆ ತರ್ಬೋದು ಅನ್ನುವಂಥ ಆಶಯದಿಂದ ಈಗ ನಾವು Dharwad ದಿಂದ ಗರಗದವರೆಗೂ ಪಾದಯಾತ್ರೆಯನ್ನು ಮಾಡ್ತಾಯಿದ್ದೇವೆ. Dharwad ವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತಂದರೆ, Dharwad ಶಿಕ್ಷಣ ಕ್ಷೇತ್ರ, ಹೋರಾಟ ಮಾಡಿದಂಥದ್ದು, ಅನೇಕ ಜನ ಸಾಹಿತಿಗಳಿದ್ದಂಥ ಕ್ಷೇತ್ರ. ಇನ್ನು ಗರಗು ನಿಮಗೆಲ್ಲ ಗೊತ್ತಿದೆ, ಭಾರತದ ಒಂದು ಧ್ವಜ, ರಾಷ್ಟ್ರಧ್ವಜ ನಿರ್ಮಾಣ ಆಗ್ತಾ ಇರೋವಂಥದ್ದು ಅದು. ಹಾಗೆಯೇ ಅಲ್ಲೆಲ್ಲ ಅನೇಕ ಸಂತರು ಕೂಡ ಇದ್ದಂಥ ಸ್ಥಾನ. ಇದರ ಮೂಲಕ ಮತ್ತೆ ಇಡೀ ಕರ್ನಾಟಕದಲ್ಲಿ ಜಾಗೃತಿಯನ್ನು ಮೂಡಿಸೋಣ ಅನ್ನೋ ಭಾವನೆಯಿಂದ ಇವತ್ತು ಇಲ್ಲಿ Dharwad ದಿಂದ ಗರಗದವರೆಗೂ ಈ ಪಾದಯಾತ್ರೆ ನಡೀತಾ ಇದೆ. ಸರ್ವೋದಯ ಅಂತಂದರೆ ಎಲ್ಲರ ಏಳಿಗೆ, ಎಲ್ಲರ ಪ್ರಗತಿ.
ಬಸವಣ್ಣವರು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥದ್ದು ಅಂತ ಹೇಳ್ತಾರೆ. ಆ ನೆಲೆಯಲ್ಲಿ ಗಾಂಧೀಜಿಯವರ ಸರ್ವೋದಯವನ್ನು ಪ್ರಮುಖವಾಗಿಟ್ಟುಕೊಂಡು 5 ಕ್ಷೇತ್ರಗಳಲ್ಲಿ ಸುಧಾರಣೆ ತರಬೇಕು ಅನ್ನುವಂಥದ್ದು ಈ ಪಾದಯಾತ್ರೆಯ ಮೂಲ ಆಶಯ. ಆ 5 ಕ್ಷೇತ್ರಗಳು ಅಂತಂದರೆ ಮೊದಲನೇದು ಪರಿಸರ, ಎರಡನೇದು ಕೃಷಿ, ಮೂರನೇದು ಆರೋಗ್ಯ, ನಾಲ್ಕನೇದು ಶಿಕ್ಷಣ, ಐದನೇದು ಆಡಳಿತ. ಬಹುಶಃ ಈ 5 ಕ್ಷೇತ್ರಗಳು ಸುಧಾರಣೆ ಆದರೆ ಸಮಾಜದಲ್ಲಿ ಏನೆಲ್ಲ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ದಿನಮಾನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲ ಕಡೆ ಒಂದು ರೀತಿಯ ಅತಂತ್ರ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಎಲ್ಲ ಅತಂತ್ರ ಸ್ಥಿತಿಗೆ ಕಾರಣ ಬಹಳ ಪ್ರಮುಖವಾದದ್ದು ಅಂತಂದರೆ ಆಡಳಿತ. ಆಡಳಿತದ ಸುಧಾರಣೆ ಆಯಿತು ಅಂತಂದರೆ ಉಳಿದ 4 ಕ್ಷೇತ್ರಗಳನ್ನು ಸುಧಾರಣೆ ಮಾಡೋದು ಕಷ್ಟ ಏನಲ್ಲ. ಆ ನೆಲೆಯಲ್ಲಿ ಸರ್ವೋದಯ ಸಂಘಟನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಗಾಂಧೀಜಿಯವರ ಮೊದಲ ಒಂದು ಆಲೋಚನೆ ಇದ್ದದ್ದು ಪಾದಯಾತ್ರೆ. ಪಾದಯಾತ್ರೆಯ ಮೂಲಕ ಜನರಲ್ಲಿ ಅರಿವನ್ನು ಮೂಡಿಸುವಂಥದ್ದು. ಆ ಅರಿವನ್ನು ಮೂಡಿಸಿ ನಂತರ ರಾಜಕೀಯ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತರುವಂಥದ್ದು. ಈ ನೆಲೆಯಲ್ಲಿ ಈಗಾಗಲೇ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರವರೆಗೂ ಅಂತ ಹೇಳಿ ಕಳೆದ ತಿಂಗಳು 27ರಿಂದ 30ರವರೆಗೂ 4 ದಿನಗಳ ಕಾಲ ಈ ಪಾದಯಾತ್ರೆಯನ್ನು ಅನೇಕ ಸ್ವಾಮೀಜಿಯವರು, ರಾಜಕಾರಣಿಗಳು, ಸಾಹಿತಿಗಳು, ಸಂಘಟಕರು, ಹೀಗೆ ವಿವಿಧ ವರ್ಗದ ಜನ ಸೇರಿಕೊಂಡು ಭಾಳ ಪರಿಣಾಮಕಾರಿಯಾಗಿ ಆ ಪಾದಯಾತ್ರೆ ನಡೀತು. ಜನರಲ್ಲಿ ಅರಿವು ಸ್ವಲ್ಪ ಮಟ್ಟಿಗಾದರೂ ಮೂಡಿದೆ. ಇದು ಕೇವಲ ಅಲ್ಲಿ ಮಾತ್ರ ನಡೆದರೆ ಸಾಲದು, ಕರ್ನಾಟಕದ ಉದ್ದಕ್ಕೂ ಇದು ನಡಿಬೇಕು. ಆಗಾಗ ಆಗಾಗ ಇಂಥ ಪಾದಯಾತ್ರೆಯ ಮೂಲಕ ಮುಂದಿನ ಚುನಾವಣಾ ಸಂದರ್ಭದಲ್ಲಾದರೂ ಜನರು, ಅದರಲ್ಲೂ ಮತದಾರರು ಜಾಗೃತರಾದರೆ ರಾಜಕಾರಣದಲ್ಲಿ ಸುಧಾರಣೆ ತರ್ಬೋದು ಅನ್ನುವಂಥ ಆಶಯದಿಂದ ಈಗ ನಾವು Dharwad ದಿಂದ ಗರಗದವರೆಗೂ ಪಾದಯಾತ್ರೆಯನ್ನು ಮಾಡ್ತಾಯಿದ್ದೀವಿ. Dharwad ವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, Dharwad ಶಿಕ್ಷಣ ಕ್ಷೇತ್ರ, ಹೋರಾಟ ಮಾಡಿದಂಥದ್ದು, ಅನೇಕ ಜನ ಸಾಹಿತಿಗಳಿದ್ದಂಥ ಕ್ಷೇತ್ರ. ಇನ್ನು ಗರಗು ನಿಮಗೆಲ್ಲ ಗೊತ್ತಿದೆ, ಭಾರತದ ಒಂದು ಧ್ವಜ, ರಾಷ್ಟ್ರಧ್ವಜ ನಿರ್ಮಾಣ ಆಗ್ತಾ ಇರೋವಂಥದ್ದು ಅದು. ಹಾಗೆಯೇ ಅಲ್ಲೆಲ್ಲ ಅನೇಕ ಸಂತರು ಕೂಡ ಇದ್ದಂಥ ಸ್ಥಾನ. ಇದರ ಮೂಲಕ ಮತ್ತೆ ಇಡೀ ಕರ್ನಾಟಕದಲ್ಲಿ ಜಾಗೃತಿಯನ್ನು ಮೂಡಿಸೋಣ ಅನ್ನೋ ಭಾವನೆಯಿಂದ ಇವತ್ತು ಇಲ್ಲಿ Dharwad ದಿಂದ ಗರಗದವರೆಗೂ ಈ ಪಾದಯಾತ್ರೆ ನಡೀತಾ ಇದೆ. ಸರ್ವೋದಯ ಅಂತಂದರೆ ಎಲ್ಲರ ಏಳಿಗೆ, ಎಲ್ಲರ ಪ್ರಗತಿ.
ಬಸವಣ್ಣವರು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥದ್ದು ಅಂತ ಹೇಳ್ತಾರೆ. ಆ ನೆಲೆಯಲ್ಲಿ ಗಾಂಧೀಜಿಯವರ ಸರ್ವೋದಯವನ್ನು ಪ್ರಮುಖವಾಗಿಟ್ಟುಕೊಂಡು 5 ಕ್ಷೇತ್ರಗಳಲ್ಲಿ ಸುಧಾರಣೆ ತರಬೇಕು ಅನ್ನುವಂಥದ್ದು ಈ ಪಾದಯಾತ್ರೆಯ ಮೂಲ ಆಶಯ. ಆ 5 ಕ್ಷೇತ್ರಗಳು ಅಂತಂದರೆ ಮೊದಲನೇದು ಪರಿಸರ, ಎರಡನೇದು ಕೃಷಿ, ಮೂರನೇದು ಆರೋಗ್ಯ, ನಾಲ್ಕನೇದು ಶಿಕ್ಷಣ, ಐದನೇದು ಆಡಳಿತ. ಬಹುಶಃ ಈ 5 ಕ್ಷೇತ್ರಗಳು ಸುಧಾರಣೆ ಆದರೆ ಸಮಾಜದಲ್ಲಿ ಏನೆಲ್ಲ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ದಿನಮಾನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲ ಕಡೆ ಒಂದು ರೀತಿಯ ಅತಂತ್ರ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಎಲ್ಲ ಅತಂತ್ರ ಸ್ಥಿತಿಗೆ ಕಾರಣ ಬಹಳ ಪ್ರಮುಖವಾದದ್ದು ಅಂತಂದರೆ ಆಡಳಿತ. ಆಡಳಿತದ ಸುಧಾರಣೆ ಆಯಿತು ಅಂತಂದರೆ ಉಳಿದ 4 ಕ್ಷೇತ್ರಗಳನ್ನು ಸುಧಾರಣೆ ಮಾಡೋದು ಕಷ್ಟ ಏನಲ್ಲ. ಆ ನೆಲೆಯಲ್ಲಿ ಸರ್ವೋದಯ ಸಂಘಟನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಗಾಂಧೀಜಿಯವರ ಮೊದಲ ಒಂದು ಆಲೋಚನೆ ಇದ್ದದ್ದು ಪಾದಯಾತ್ರೆ. ಪಾದಯಾತ್ರೆಯ ಮೂಲಕ ಜನರಲ್ಲಿ ಅರಿವನ್ನು ಮೂಡಿಸುವಂಥದ್ದು. ಆ ಅರಿವನ್ನು ಮೂಡಿಸಿ ನಂತರ ರಾಜಕೀಯ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತರುವಂಥದ್ದು. ಈ ನೆಲೆಯಲ್ಲಿ ಈಗಾಗಲೇ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರವರೆಗೂ ಅಂತ ಹೇಳಿ ಕಳೆದ ತಿಂಗಳು 27ರಿಂದ 30ರವರೆಗೂ 4 ದಿನಗಳ ಕಾಲ ಈ ಪಾದಯಾತ್ರೆಯನ್ನು ಅನೇಕ ಸ್ವಾಮೀಜಿಯವರು, ರಾಜಕಾರಣಿಗಳು, ಸಾಹಿತಿಗಳು, ಸಂಘಟಕರು, ಹೀಗೆ ವಿವಿಧ ವರ್ಗದ ಜನ ಸೇರಿಕೊಂಡು ಭಾಳ ಪರಿಣಾಮಕಾರಿಯಾಗಿ ಆ ಪಾದಯಾತ್ರೆ ನಡೀತು. ಜನರಲ್ಲಿ ಅರಿವು ಸ್ವಲ್ಪ ಮಟ್ಟಿಗಾದರೂ ಮೂಡಿದೆ. ಇದು ಕೇವಲ ಅಲ್ಲಿ ಮಾತ್ರ ನಡೆದರೆ ಸಾಲದು, ಕರ್ನಾಟಕದ ಉದ್ದಕ್ಕೂ ಇದು ನಡಿಬೇಕು. ಆಗಾಗ ಆಗಾಗ ಇಂಥ ಪಾದಯಾತ್ರೆಯ ಮೂಲಕ ಮುಂದಿನ ಚುನಾವಣಾ ಸಂದರ್ಭದಲ್ಲಾದರೂ ಜನರು, ಅದರಲ್ಲೂ ಮತದಾರರು ಜಾಗೃತರಾದರೆ ರಾಜಕಾರಣದಲ್ಲಿ ಸುಧಾರಣೆ ತರ್ಬೋದು ಅನ್ನುವಂಥ ಆಶಯದಿಂದ ಈಗ ನಾವು Dharwad ದಿಂದ ಗರಗದವರೆಗೂ ಪಾದಯಾತ್ರೆಯನ್ನು ಮಾಡ್ತಾಯಿದ್ದೇವೆ. Dharwad ವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತಂದರೆ, Dharwad ಶಿಕ್ಷಣ ಕ್ಷೇತ್ರ, ಹೋರಾಟ ಮಾಡಿದಂಥದ್ದು, ಅನೇಕ ಜನ ಸಾಹಿತಿಗಳಿದ್ದಂಥ ಕ್ಷೇತ್ರ. ಇನ್ನು ಗರಗು ನಿಮಗೆಲ್ಲ ಗೊತ್ತಿದೆ, ಭಾರತದ ಒಂದು ಧ್ವಜ, ರಾಷ್ಟ್ರಧ್ವಜ ನಿರ್ಮಾಣ ಆಗ್ತಾ ಇರೋವಂಥದ್ದು ಅದು. ಹಾಗೆಯೇ ಅಲ್ಲೆಲ್ಲ ಅನೇಕ ಸಂತರು ಕೂಡ ಇದ್ದಂಥ ಸ್ಥಾನ. ಇದರ ಮೂಲಕ ಮತ್ತೆ ಇಡೀ ಕರ್ನಾಟಕದಲ್ಲಿ ಜಾಗೃತಿಯನ್ನು ಮೂಡಿಸೋಣ ಅನ್ನೋ ಭಾವನೆಯಿಂದ ಇವತ್ತು ಇಲ್ಲಿ Dharwad ದಿಂದ ಗರಗದವರೆಗೂ ಈ ಪಾದಯಾತ್ರೆ ನಡೀತಾ ಇದೆ.